ಮೊತ್ತ ಮೊದಲನೇದಾಗಿ ನಾವು ನಮ್ಮ ಮಾನನೀಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದ ಹೇಳ್ತಾ, ಯಾಕೆಂದ್ರೆ ಇಂಥ ಸಮಯ ಇಲ್ಲದೆ ವಿಧಾನಸಭೆ ನಡೀತಾ ಇದೆ, ಎಲ್ಲ ಬಜೆಟ್ ಸೆಷನ್ ನಡೀತಾ ಇದೆ, ಆದ್ರೂ ಕೂಡ ಬಂದು ಇಂಥ ಸಮಯ ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಬಹಳ ಕೃತಜ್ಞತೆ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವರೇ ಫಸ್ಟ್ ಕ್ಷೀರಭಾಗ್ಯ ಅಂತ ಟೂ ತೌಸಂಡ್ ತರ್ಟೀನ್ ನಲ್ಲಿ ಸ್ಟಾರ್ಟ್ ಮಾಡಿದ್ರು. ಅದರ ಜೊತೆಗೆ ಇವತ್ತು ಅನ್ನಭಾಗ್ಯ ಅಂತ ಕೂಡ ನಡೀತಾ ಇದೆ. ಇವತ್ತು ಶುಭ ದಿನದಲ್ಲಿ ಅದರ ಜೊತೆಗೆ ಸಾಯಿಶ್ವರ್ ಭಾಗ್ಯ ಕೂಡ ಸೇರ್ಕೊಳ್ತಾ ಇದ್ದೀವಿ ಅಂತ ನಾನು ಅನ್ಕೊಂಡು ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ಈ ಸಾಯಿಶ್ವರದಿಂದ ಮಕ್ಕಳಿಗೆ ತುಂಬಾ ಪ್ರಯೋಜನ ಆಗ್ತಾ ಇದೆ. ಮಕ್ಕಳು ದೇವರು ಅಂತ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಆದ್ರೆ ನಾವು ರೈತರು ದೇವರು ಅಂತ ಕೂಡ ನಾವು ಹೇಳ್ತಾ ಇರ್ತೀವಿ. ಯಾಕಂದ್ರೆ ರೈತರಿಂದ ನಮ್ಗೆ ಅನ್ನ ಸಿಗ್ತಾ ಇದೆ. ಈ ಸಾಯಿಶ್ವರ್ ಮೂಲಕ ನಾವು ನೇರವಾಗಿ ರೈತರಿಂದಾನೇ ಇದೆಲ್ಲ ತಗೊಳ್ತಾ ಇದೀವಿ. ಅವರಿಗೆ ಒಳ್ಳೆ ಪ್ರೈಸ್ ಕೂಡ ಕೊಡ್ತಾ ಇದೀವಿ. ಅದರಿಂದ ರೈತರು ಕೂಡ ಪ್ರಯೋಜನ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮದಿಂದ ನಂದು ಮತ್ತೆ ನನ್ನ ಟ್ರಸ್ಟ್ ಪರವಾಗಿ, ಭಕ್ತರ ಪರವಾಗಿ, ಸಿ ಎಸ್ ಆರ್ ಪಾರ್ಟ್ನರ್ಸ್ ಪರವಾಗಿ, ಸರ್ಕಾರ ಸರ್ಕಾರದವರು ಅಧಿಕಾರಿಗಳಿಗೆಲ್ಲರೂ ಕೂಡ ನಾವು ನಮ್ಮ ಅಭಿವಾದನೆಗಳು ಮತ್ತೆ ಅಭಿನಂದನೆಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಕೊಂಡಿದ್ದೀನಿ ಈ ಎಂಟು ತಿಂಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ, ನನಗೆ ಶಿಕ್ಷಣ ಸಚಿವನಾಗಿ ಮಾಡಿದ ಮೇಲೆ ನಾನು ತಿಳ್ಕೊಂಡಿರೋದೇನು ಅಂತ ಹೇಳಿದ್ರೆ, government's work is God's work ಅಂತಾರೆ. ನನಗನ್ಸುತ್ತೆ ಮಕ್ಕಳಿಗೆ ಸೇವೆ ಮಾಡೋದೇ ದೇವ್ರ ಕೆಲಸ ಅಂತ ಹೇಳಿ ಇವತ್ತು ಹೆಜ್ಜೆಯನ್ನು ಇಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ, ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳು ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ಇದಕ್ಕೆ ಶಕ್ತಿಯನ್ನ ಕೊಡ್ತಕ್ಕಂಥ ಸಿ ಎಸ್ ಆರ್ ಫಂಡ್ ಕೊಡ್ತಕ್ಕಂಥ ಎಲ್ಲರಿಗೂ ಕೂಡ, ಯಾರ್ಯಾರು ಸಹಕಾರ ಮಾಡಿದ್ರೆ ನಿಮ್ಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸರ್, ಇವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕನಸನ್ನ ಕಟ್ಕೊಂಡು ತಾವು ಈ ರಾಜ್ಯವನ್ನ ನಡೆಸ್ತಾ ಇದ್ದೀರಿ ಸರ್. ಅದರಲ್ಲಿ ವಿಶೇಷವಾಗಿ ನನಗೆ ಬಹಳ ಹೆಮ್ಮೆ ಇದೆ ಸರ್. ಸುಮಾರು ಎಲ್ಲ ಶಾಲೆಯಲ್ಲೂ ಕೂಡ ಕ್ಷೀರಭಾಗ್ಯ ಅಂತ ಹೇಳಿ ತಾವು ಸುಮಾರು ಏಳ್ನೂರ ಮೂವತ್ತು ಒಂದು ಕೋಟಿ ಖರ್ಚು ಮಾಡಿ ಮಕ್ಕಳಿಗೆ ಐದು ದಿವಸಕ್ಕೆ ಇವತ್ತು ಹಾಲನ್ನ ಕೊಡ್ತಕ್ಕಂಥ ಕೆಲಸವನ್ನ, ಸಕ್ಕರೆ ಭರಿತ ಹಾಲನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ಸುಮಾರು ಅರವತ್ತು ಲಕ್ಷ ಮಕ್ಕಳಿಗೆ ದಿನ ಬೆಳಗ್ಗೆ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಬಹಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಒಂದು ಚಿಕ್ಕದಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂಚೆ ಒಂದರಿಂದ ಎಂಟನೇ ಕ್ಲಾಸ್ ವರೆಗೂ ಮಾತ್ರ ಪೌಷ್ಟಿಕತೆಗೆ ನಾವು ಒಂದು ಮೊಟ್ಟೆ ಕೊಡ್ತಾ ಇದ್ವಿ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರ ನಾವು ಮಧ್ಯ ಬಂದಾಗ, ಯಾಕಂದ್ರೆ ನಾವು ಗೆದ್ದು ಬಂದ ಮೇಲೆ ಆಗ್ಲೇ ಮೇನ್ ಬಜೆಟ್ ಮುಗಿದೋಗಿತ್ತು, ಹೊಸ ಕಾನೂನನ್ನ ಹೊಸ ಕಾರ್ಯಕ್ರಮಗಳನ್ನ ಕೊಡೋದಿಲ್ಲ. ಆದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಂಡೆ, ಇಲ್ಲ ಬಡವ್ರ ಮಕ್ಕಳು ಇರ್ತಾರೆ, ಅವರಿಗೆ ಆ ಪೌಷ್ಟಿಕತೆ ಪೌಷ್ಟಿಕತೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು ಸರ್. ಬರೀ ಎಂಟನೇ ಕ್ಲಾಸ್ ವರೆಗೂ ಮಾತ್ರ ನಾವು ಮೊಟ್ಟೆ ಕೊಡ್ತೀವಿ, ನೀವೇನಾದ್ರು ಮನ್ಸು ಮಾಡಿದ್ರೆ ಅದನ್ನ ಹತ್ತನೇ ಕ್ಲಾಸ್ ವರೆಗೂ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮಾಡೋಣ ಅಂತ ಹೇಳಿ ಅವ್ರು ಒಂದೇ ಸತಿ ಒಂದೇ ಮಾತು ಹೇಳಿದ್ರು, ಏನಿಲ್ಲ ಮಧು, ಒಂದು ಮೊಟ್ಟೆ ಬೇಡ, ಅದನ್ನ ಎರಡು ಮೊಟ್ಟೆ ಮಾಡಿ ವಾರದಲ್ಲಿ ಅಂತೇಳಿ ಹೇಳಿರ್ತಕ್ಕಂಥ ಮಹಾನ್ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರೆ ಬಡವರ ಬಗ್ಗೆ, ಮಕ್ಕಳ ಬಗ್ಗೆ ಕಾಳಜಿ, ಯಾಕಂದ್ರೆ ಅವಶ್ಯಕತೆ ಇದೆ. ಇವತ್ತು ನಾನು ಮಾತಾಡೋಕ್ಕಿಂತ ಮುಂಚೆ ಸದ್ಗುರು ಆ, ಮಧುಸೂದನ್ ಸಾಯಿಯ ಸಾಯಿರವರ ಒಂದು ಏನು ಮೂವತ್ತ್ ಮೂರು ದೇಶದಲ್ಲಿ ತಮ್ಮ ಒಂದು ಕೆಲಸ ಕಾರ್ಯಗಳನ್ನ ನೀವು ಹೆಲ್ತ್, ಎಜುಕೇಶನ್ ಮತ್ತು ನ್ಯೂಟ್ರಿಷನ್ಗೆ ಸಹಕಾರವನ್ನು ಮಾಡ್ತಾ ಇದ್ದೀರಿ. ಇವತ್ತಿಗೆ ಗುರುಗಳೇ ಮೂರು ತ್ರೀ ಮಿಲಿಯನ್ ಅಂದ್ರೆ ಮೂವತ್ತು ಲಕ್ಷ ಜನರಿಗೆ ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ರಿ. ಆದ್ರೆ ಇವತ್ತು ನಮ್ಮ ಸರ್ಕಾರ ನೀವು ಸೇರಿ ನಿಮ್ಮ ಸಹಕಾರದಿಂದ ಇವತ್ತಿಂದ ಸುಮಾರು ಎಂಬತ್ತು ಎಂಟು ಪಾಯಿಂಟ್ ಐದು ಮಿಲಿಯನ್ ಮಕ್ಕಳಿಗೆ ನಿಮ್ಮ ಸಹಕಾರವನ್ನು ದೊರಕ್ತಾ ಇದೆ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಾನು ಕೊಡ್ಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತೀನಿ. ಹೆಚ್ಚು ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಆ, ನನಗೆ ಬಹಳ ಸಂತೋಷ. ಇದು C F T R I ನಾವು ಸುಮಾರು ಎರಡೂವರೆ ಮೂರು ತಿಂಗಳು ತಗೊಂಡ್ವಿ ಪರ್ಮಿಷನ್ನ ನಮ್ಮ ಮಕ್ಕಳಿಗೆ. ಆ, ಅದು ಏನು ಆರೋಗ್ಯಕರವಾಗಿರ್ತಕ್ಕಂಥ ಏನು ಆ, ನಾವು ಇವತ್ತು ಆ ರಾಗಿ ಮಾಲ್ಟನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಏನ್ ಮಾಡ್ತಾ ಇದೀವಿ, ಅದನ್ನ ಎರಡೂವರೆ ತಿಂಗಳು ನಾವು ತಗೊಂಡ್ವಿ. ಆಫೀಸರ್ಸ್ ನಾವು C F T R I clearance ಎಲ್ಲ ತಗೊಂಡು ನಾವು ಮಾಡ್ತಕ್ಕಂಥದ್ದು. ಇದು ಕೆ ಎಂ ಎಫ್ ಅವ್ರ ಜೊತೆಗೆ ಅವರು ನಮಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ಸುಮಾರು, ಯಾಕಂದ್ರೆ ಈಗಾಗಲೇ ಎಲ್ಲಾ ಕಡೆನೂ ಕೂಡ ಅರವತ್ತು ಲಕ್ಷ ಮಕ್ಕಳಿಗೆ ಎಲ್ಲಾ ಕಡೆನೂ ಹಾಲಿನ ವ್ಯವಸ್ಥೆ ಕೆ ಎಂ ಎಫ್ ಅವರು ಏನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆನೆ ಇವತ್ತು ಏನು ನಾವು ರಾಗಿ ಮಾಲ್ಟನ್ನ ಕೊಡ್ತಕ್ಕಂಥದ್ದು ಏನ್ ಮಾಡ್ತಾ ಇದ್ದೀವಿ, ಅದನ್ನ ಅವ್ರ ಮೂಲಕನೇ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ನಮ್ಮ ಕಡೆಯಿಂದ ಕೂಡ ಇವತ್ತು ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ದಾಗ ಅಲ್ಲಿ ಹಾಸ್ಪಿಟ್ಲು ನಮ್ಮ ರಾಜ್ಯದಲ್ಲಿ ಇರ್ಲಿಲ್ಲ ಸರ್. ಕರ್ನಾಟಕ ರಾಜ್ಯದಿಂದ ನಮ್ಮ ತಂದೆ ಬಂಗಾರಪ್ಪಾಜಿಯವರು ಎರಡು ಕೋಟಿ ಕೊಟ್ಟಿದ್ರು ಸರ್ ಅಲ್ಲಿಗೆ. ಅವಾಗ ವಿರೋಧ ಪಕ್ಷದವರು ಅದನ್ನ ಪ್ರಶ್ನೆ ಮಾಡಿದ್ರು ಸರ್, ಯಾಕೆ ನಮ್ಮ ಹಣನ ಅಲ್ಲಿಗೆ ಕೊಡ್ತೀರಿ ಅಂತ ಹೇಳಿ. ಅವಾಗ ನಮ್ಮ ತಂದೆ ಬಂಗಾರಪ್ಪಾಜಿಯವರು ಹೇಳಿದ್ರು ಸರ್, ಫ್ರೀಯಾಗಿ ನಮ್ಮ ಜನರು ಹೋಗಿ ಅಲ್ಲಿ ಹೆಲ್ತ್ ಆಪರೇಷನ್ ಹಾರ್ಟ್ ಆಪರೇಷನ್ ಮಾಡ್ಕೊಡ್ತಾರಲ್ಲ, ಅದಕ್ಕೆ ನಾವು ಕೊಡ್ತಕ್ಕಂಥ ಮೊತ್ತ ಬಹಳ ಕಮ್ಮಿ, ಅವ್ರ ಸೇವೆ ಯಾವತ್ತೂ ಕೂಡ ಚೆನ್ನಾಗಿರ್ತದೆ ಅಂತಕ್ಕಂಥದ್ದನ್ನ ನಮ್ಮ ತಂದೆ ಬಂಗಾರಪ್ಪಾಜಿಯವರು ದೊಡ್ಡ ಗುರುಗಳ ಎದುರುಗಡೆ ಇದು ಹೇಳಿರ್ತಕ್ಕಂಥದ್ದು ಮತ್ತು ಸಾಮಾಜಿಕ ಆ, ಒಂದು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಆ ಸಂದರ್ಭದಲ್ಲಿ ಬಂದಿತ್ತು ಸರ್. ಅದಕ್ಕೆ ಇಂಥ ಸೇವೆ ಯಾವಾಗಲೂ ಕೂಡ ತಮ್ಮ ಟ್ರಸ್ಟ್ ಇಂದ ನಡೀಲಿ, ಸಹಕಾರ ನಡೀಲಿ ಅಂತಕ್ಕಂಥದ್ದನ್ನ ಗುರುಗಳಿಗೆ ಆ, ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿ, ವಿಶೇಷವಾಗಿ ಬಹಳ ಕಷ್ಟ ಇದ್ರೂ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಯಾಕಂದ್ರೆ ವಿಧಾನಸಭೆ ನಡೀತಕ್ಕಂಥ ಸಂದರ್ಭ ನಾವು ಅವ್ರಿಗೆ ತೊಂದರೆ ಕೊಡಬಾರ್ದು, ಆದ್ರೂ ಕೂಡ ನೀವು ನಮಗೆ ಸಮಯವನ್ನು ಕೊಟ್ಟಿದ್ದೀರಿ ಸರ್. ಇದೊಂದು ನಮಗೆ ಸ್ಫೂರ್ತಿ, ಆ ಸ್ಫೂರ್ತಿಗೆ ನೀವು ಸಹಕಾರ ಮಾಡೋದಕ್ಕೆ ವಿಶೇಷವಾಗಿ ಎಲ್ಲರ ಪರವಾಗಿಯೂ ಕೂಡ ವಿಶೇಷವಾಗಿ ತಮಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ಗೆಳೆಯರೇ, ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳು, ಈ ಶಾಲೆಗಳ ಸುಮಾರು ಐವತ್ತೈದು ಲಕ್ಷ ಮಕ್ಕಳಿಗೆ ಐವತ್ತೈದು ಲಕ್ಷ ಮಕ್ಕಳಿಗೆ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರು ಉಚಿತವಾಗಿ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ಅನ್ನ ಒದಗಿಸಿದ್ದಾರೆ. ಅವರಿಗೆ ನಾನು ಸರ್ಕಾರದ ಪರವಾಗಿ, ಕರ್ನಾಟಕದ ಏಳು ಕೋಟಿ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಆಗಿತ್ತು. ಆ ಉತ್ಪಾದನೆ ಜಾಸ್ತಿ ಆದ್ರಿಂದ ಎಲ್ಲ ಉತ್ಪಾದಿಸಿದ ಹಾಲನ್ನು ಕೂಡ ಮಾರಾಟ ಮಾಡಲಿಕ್ಕೆ, ಬೈ ಪ್ರಾಡಕ್ಟ್ಸ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನನಗೆ ಕೆ ಎಂ ಎಫ್ನವರು ಬಂದು ಭೇಟಿ ಮಾಡಿದರು. ಈಗ ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ಅದನ್ನ ಮಾರಾಟ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ, ಬೈ ಪ್ರಾಡಕ್ಟ್ಸ್ ಕೂಡ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಸರ್ಕಾರ ಏನಾದ್ರು ಕ್ರಮ ತಗೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಆ ಮನವಿಯನ್ನು ಕೂಡ ಮಾಡಿದ್ರು. ನಾನು ಕೂಡಲೇ ತೀರ್ಮಾನ ಮಾಡಿದೆ, ಎಲ್ಲ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಮತ್ತೆ ಅನುದಾನಿತ ಶಾಲಾ ಮಕ್ಕಳಿಗೆ ಐದು ದಿನಗಳ ವಾರದಲ್ಲಿ ಐದು ದಿನಗಳು ಮಕ್ಕಳಿಗೆ ಹಾಲನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದು ಕ್ಷೀರಭಾಗ್ಯ ಕಾರ್ಯಕ್ರಮದ ಮೂಲಕ. ಅದು ಹೊಸಕೋಟೆನಲ್ಲಿ, ಬೆಂಗಳೂರು ಜಿಲ್ಲೆ ಹೊಸಕೋಟೆನಲ್ಲಿ ಅದಕ್ಕೆ ಚಾಲನೆಯನ್ನ ಕೊಟ್ಟು, ಆ ಚಾಲನೆ ಕೊಟ್ಟ ಮೇಲೆ ಅಲ್ಲಿಂದ ಇವತ್ತವರೆಗೆ ಮಕ್ಕಳಿಗೆ ಹಾಲು ಕೊಡ್ತಕ್ಕಂಥ ಕೆಲಸವನ್ನ ಕೆ ಎಂ ಎಫ್ ಮಾಡ್ತಾ ಇದೆ. ಆ ಕೆ ಎಂ ಎಫ್ ಎಷ್ಟು ಹಾಲು ಕೊಡ್ತದೆ ಮಕ್ಕಳಿಗೆ, ಅಷ್ಟೂ ದುಡ್ಡನ್ನ ಸರ್ಕಾರದಿಂದ ಭರಿಸ್ಕೊಡ್ತಾ ಇದ್ದೀವಿ ಕೆ ಎಂ ಎಫ್. ಯಾಕಂದ್ರೆ ಕೆ ಎಂ ಎಫ್ ರೈತರು ಸಂಘಟನೆ, ಅದು ಮಿಲ್ಕ್ ಯೂನಿಯನ್ ಸೊಸೈಟಿಗಳು ಮತ್ತೆ ಕೆ ಎಂ ಎಫ್ ಇವೆಲ್ಲವೂ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು. ಆದ್ರಿಂದ ರೈತರಿಗೆ ಅನ್ಯಾಯ ಆಗಬಾರದು ಅಂತೇಳಿ ನಾವು ಆ ಕ್ಷೀರಭಾಗ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೋ. ಈ ವರ್ಷನೂ ಕೂಡ ಸುಮಾರು ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿಗಳನ್ನ ಈ ಕಾರ್ಯಕ್ರಮಕ್ಕೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಳೆದ ಬಾರಿ ಮಧು ಬಂಗಾರಪ್ಪನವರು ಹೇಳಿದ್ರು, ನಾನು ಜುಲೈನಲ್ಲಿ ಬಜೆಟ್ ಮಂಡಿಸುವಾಗ, ನಾವು ಹಿಂದಿನ ಸರ್ಕಾರದವರು ವಾರದಲ್ಲಿ ಒಂದಿನ ಮೊಟ್ಟೆ ಕೊಡ್ತಾ ಇದ್ದಾರೆ, ಅದನ್ನು ಕನಿಷ್ಠ ಎರಡು ದಿನ ಆದರೂ ಕೂಡ ಮಾಡಬೇಕು ಅಂತ ಹೇಳಿದ್ರು. ನಾನು ಕೂಡಲೇ ಒಪ್ಕೊಂಡು ಬಜೆಟ್ನಲ್ಲಿ ಘೋಷಣೆ ಮಾಡಿ ವಾರಕ್ಕೆ ಎರಡು ದಿನ ಮೊಟ್ಟೆ ಕೊಡ್ತಕ್ಕಂಥ, ಎರಡು ದಿನ, ವಾರಕ್ಕೆ ಎರಡು ದಿನ ಪ್ರತಿಯೊಬ್ಬರಿಗೂ ಮೊಟ್ಟೆ, ಮೊಟ್ಟೆ ತಿನ್ನೋರಿಗೆ, ತಿಂದೇದವರಿಗೆ ಚಿಕ್ಕಿ ಮತ್ತು ಬಾಳೆಹಣ್ಣು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾರು ಮೊಟ್ಟೆ ತಿನ್ನಲ್ಲ ಆ ಮಕ್ಕಳಿಗೆ ಚಿಕ್ಕಿ ಮತ್ತು ಬಾಳೆಹಣ್ಣು, ಮೊಟ್ಟೆ ತಿನ್ನೋರಿಗೆ, ಮಾಂಸಾಹಾರಿಗಳಿಗೆ ಮೊಟ್ಟೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರು ರಾಗಿ ಮಾಲ್ಟ್ ಅನ್ನ ಕೊಡ್ತಾ ಇದ್ದಾರೆ. ಆ ರಾಗಿ ಮಾಲ್ಟ್ ಹಾಲಿನಲ್ಲಿ ಮಿಕ್ಸ್ ಮಾಡಿ, ಕೆ ಎಂ ಎಫ್ ಕೊಡ್ತಕ್ಕಂಥ ಹಾಲಿನಲ್ಲಿ ಮಿಕ್ಸ್ ಮಾಡಿ ಈ ರಾಗಿ ಮಾಲ್ಟ್ ಅನ್ನ ಕೊಡ್ತಾ ಇದ್ದೀವಿ. ಇದು ಅತ್ಯಂತ ಪೌಷ್ಟಿಕವಾದಂಥ ಆಹಾರ. ಯಾಕೆಂದ್ರೆ ವಿದ್ಯಾರ್ಥಿಗಳು ಆರೋಗ್ಯವಂತರಾಗಿರ್ಬೇಕು, ಹಸಿವಿನಿಂದ ಇರಬಾರದು, ಮತ್ತೆ ಪೌಷ್ಟಿಕ ಆಹಾರದ ದಿಂದ ನರಳಬಾರದು, ಜೊತೆಗೆ ರಕ್ತಹೀನತೆಯಿಂದ ನರಳಬಾರದು. ರಕ್ತಹೀನತೆ, ಪೌಷ್ಟಿಕಾಂಶಗಳಿಂದ ನರಳದೇ ಇರತಕ್ಕಂಥದ್ದು. ಆರೋಗ್ಯವಂತರಾಗಿರ್ಬೇಕಾದ್ರೆ ಮಕ್ಕಳಿಗೆ ಪೌಷ್ಟಿಕಾಂಶದ ಅಗತ್ಯ ಇದೆ. ಅದ್ರ ಜೊತೆಗೆ ರಕ್ತಹೀನತೆ ಬಹಳ ಜನಕ್ಕೆ ಹೋಗ್ಬೇಕು. ಬಹಳ ಜನರಿಗೆ ಅಮಿ ಇದು ಇರ್ತದೆ, ಎಂಥದ್ದು ರಕ್ತಹೀನತೆ, ರಕ್ತಹೀನತೆ, ಅನಿಮಿಕ್.
ಅನಿಮಿಯಾ, ಅನಿಮಿಕ್ ಅಂದ್ರೆ ಅದು ಕರೆಕ್ಟ್ ಪದನೇ. ಅನಿಮಿಯಾ ಕನ್ನಡದಲ್ಲಿ ರಕ್ತಹೀನತೆ. ಆ ರಕ್ತಹೀನತೆಯಿಂದ ಯಾರು ಕೂಡ ನರಳಬಾರದು. ಪೌಷ್ಟಿಕಾಂಶ ಕೊರತೆಯಿಂದ ಯಾರು ನರಳಬಾರದು. ಯಾಕಂತಂದ್ರೆ ಮಕ್ಕಳು ವಿದ್ಯೆ ಕಲಿಬೇಕಾದ್ರೆ ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗಿರ್ಬೇಕು. ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗಿರ್ಬೇಕು. ಬರೀ ಮಾನಸಿಕವಾಗಿ ಸದೃಢರಿದ್ರೆ, ಊಟನೇ ಇಲ್ಲದೆ ಹೋದ್ರೆ, ಬ್ರೇಕ್ಫಾಸ್ಟೇ ಇಲ್ಲದೆ ಹೋದ್ರೆ ಏನ್ ಮಾಡ್ತಾರೆ? ಪೌಷ್ಟಿಕಾಂಶನೇ ಇಲ್ಲದೆ ಹೋದ್ರೆ ಏನ್ ಮಾಡ್ತಾರೆ? ರಕ್ತಹೀನತೆಯಿಂದ ಬಳತಕ್ಕಂಥವ್ರು ಏನ್ ಮಾಡ್ತಾರೆ? ವಿದ್ಯೆ ಕಲೀಲಿಕ್ಕೆ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ, ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಮಕ್ಕಳ ಆರೋಗ್ಯವನ್ನ ಕಾಪಾಡ್ತಕ್ಕಂಥದ್ದು ಮತ್ತು ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಕ್ಕಂಥದ್ದು ಎರಡೂ ಬಹಳ ಮುಖ್ಯ. ಆಹಾರ ಮತ್ತು ಗುಣಮಟ್ಟದ ಶಿಕ್ಷಣ. ಪ್ರತಿಯೊಬ್ಬರಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಬರೀ ಶ್ರೀಮಂತರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಿದ್ರೆ ಸಾಲದು. ಬಡವರ ಮಕ್ಕಳು, ರೈತರ ಮಕ್ಕಳು, ದಲಿತರ ಮಕ್ಕಳು, ಅವ್ರಿಗೂ ಕೂಡ ಶಿಕ್ಷಣ ಸಿಕ್ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಆಗ ಮಾತ್ರ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ ಈ ಮಕ್ಕಳಿದಾರಲ್ಲ, ಇವರೇ ಮುಂದಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥವ್ರು. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಉತ್ತಮವಾದ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ, ಭವಿಷ್ಯ ರೂಪಿಸ್ಬೇಕಾದ್ರೆ ನಾವು ಉತ್ತಮ ಪ್ರಜೆಗಳನ್ನ ತಯಾರು ಮಾಡ್ತಕ್ಕಂಥದ್ದು, ಅಂತ ಮಕ್ಕಳನ್ನು ಸಮಾಜಕ್ಕೆ ಕೊಡ್ತಕ್ಕಂಥದ್ದು ಅತ್ಯಂತ ಅಗತ್ಯ. ಇದು ಬಹಳ ಮುಖ್ಯ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಬುದ್ಧ ಇರ್ಬೋದು, ಬಸವ ಇರ್ಬೋದು, ಗಾಂಧೀಜಿ ಇರ್ಬೋದು, ಇವರೆಲ್ಲರೂ ಕೂಡ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಕನಸು ಕಂಡಿದ್ರು. ಸಮ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ನಾವು ಆರೋಗ್ಯವಂತ ಮಕ್ಕಳನ್ನ, ಬುದ್ಧಿವಂತ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆಮೇಲೆ ಶಿಕ್ಷಣದಿಂದ ಮಾತ್ರ ಸ್ವಾಭಿಮಾನ ಬರಲಿಕ್ಕೆ ಸಾಧ್ಯ. ಯಾರಿಗೆ ಶಿಕ್ಷಣ ಇರಲ್ಲ ಅವರು ಸ್ವಾಭಿಮಾನ ಹೀನರಾಗ್ಬಿಡ್ತಾರೆ. ಸ್ವಾಭಿಮಾನ ಇರಲೇಬೇಕು, ಜ್ಞಾನವಂತರಾಗಿ ಇರಲೇಬೇಕು. ಜ್ಞಾನದ ಬೆಳವಣಿಗೆ ಆಗ್ಬೇಕಾದ್ರೆ ಶಿಕ್ಷಣ ಅತ್ಯಂತ ಅವಶ್ಯ. ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೋಬೇಕು. ಜೊತೆಗೆ ಬರೀ ಶಿಕ್ಷಣ ಅಂತಂದ್ರೆ ಓದು ಬರಹ ಕಲಿಸೋದಲ್ಲ.
ಶಿಕ್ಷಣ ಅಂತಂದ್ರೆ ಈ ಸಮಾಜದ ಸಮಸ್ಯೆಗಳಿದಾವಲ್ಲ, ಆ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಶಿಕ್ಷಣ ಆಗ್ಬೇಕು. ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಆಗ್ಬೇಕು. ವೈಚಾರಿಕತೆ ಇಲ್ಲದೆ ಹೋದ್ರೆ ನಾವು ಕಂದಾಚಾರಗಳು, ಮೌಢ್ಯಗಳು ಇವುಗಳ ಜೊತೆಯಲ್ಲಿ ರಾಜಿ ಮಾಡ್ಕೊಂಡು ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ಬಿಡ್ತದೆ. ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಜ್ಞಾನ ಇವತ್ತಿನ ಅವಶ್ಯಕತೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ವೈಚಾರಿಕತೆ ಇರಬೇಕು. ಇವತ್ತು ಬಹಳ ಜನ ಆ, ವಿದ್ಯಾವಂತರು ಕೂಡ ಡಾಕ್ಟರ್, ಇಂಜಿನಿಯರಿಂಗ್ಗಳು ಓದಿ ಓದಿರ್ತಕ್ಕಂಥವ್ರು, ಡಾಕ್ಟರೇಟ್ ಮಾಡ್ಕೊಂಡಿರ್ತಕ್ಕಂಥವ್ರು ಕಂದಾಚಾರ ಮೌಢ್ಯಗಳಿಂದ ಮುಕ್ತರಾಗಿಲ್ಲ. ಅನೇಕ ಜನ ಕಂದಾಚಾರ ಮೌಢ್ಯಗಳಿಂದ ಮುಕ್ತರಾಗಬೇಕು. ಕಂದಾಚಾರಗಳಿರಬಾರ್ದು, ಮೌಢ್ಯಗಳಿರಬಾರ್ದು. ನಾನು ದೇವರು ಪೂಜೆ ಮಾಡಬೇಡಿ ಅಂತ ಹೇಳಲ್ಲ, ಆದರೆ ಕಂದಾಚಾರಗಳನ್ನ ಮೌಢ್ಯಗಳನ್ನ ಮಾಡಬಾರ್ದು. ಯಾಕಂದ್ರೆ ಬಸವಾದಿ ಶರಣರು ಏನ್ ಹೇಳಿದ್ದಾರೆ? ಮೌಢ್ಯರಹಿತವಾದಂಥ, ಕಂದಾಚಾರ ರಹಿತವಾದಂಥ ಬದುಕನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೋಬೇಕು. ನಾವೆಲ್ಲ ಮಾನವರಾಗಿ ಬದುಕಬೇಕು, ಮಾನವರಾಗಬೇಕು. ಬಹಳ ಜನ ವಿದ್ಯಾವಂತರು, ನೀನ್ ಯಾಕಪ್ಪ ಇವತ್ತು ಬಡವನಾಗಿದ್ದೀಯಾ, ಅವಿದ್ಯಾವಂತ ಆಗಿದ್ದೀಯಾ, ನಿನಗೆ ಬಟ್ಟೆ ಇಲ್ಲ ಸರಿಯಾಗಿ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪದಿಂದ ಹಿಂಗಾಗ್ಬಿಟ್ಟಿದ್ದೀನಿ. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈ ಜನ್ಮದಲ್ಲಿ ಏನಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಈ ಜನ್ಮದಲ್ಲಿ ಮನುಷ್ಯರಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಅದೇ ಈ ಸಮಾಜಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ, ಅದೇ ಸಾರ್ಥಕ. ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಹುಟ್ಟುವಾಗ ಪ್ರತಿ ಮಗು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ನಾವು ವಿಶ್ವಮಾನವರಾಗ್ಬೇಕು, ಆಗ್ತಕ್ಕಂಥ ದಾರಿನಲ್ಲಿ ನಡಿಬೇಕೇ ಹೊರತು ಯಾವತ್ತೂ ಕೂಡ ಅಲ್ಪ ಮಾನವರಾಗಬಾರದು. ಆಮೇಲೆ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೇ ಹೊರತು ದ್ವೇಷ ಮಾಡಬಾರದು. ಅದೇ ನಮ್ಮ ಸಂವಿಧಾನ ಹೇಳಿರೋದು ಅಲ್ವಾ? ಸಹಿಷ್ಣುತೆ ಸಹಬಾಳ್ವೆ, ಸಹಿಷ್ಣುತೆ ಸಹಬಾಳ್ವೆ, ಇದನ್ನ ಕಲಿಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಆರೋಗ್ಯವಂತ ಮಕ್ಕಳನ್ನು ತಯಾರು ಮಾಡಿದಾಗ ಮಾತ್ರ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಕ್ಕಿನಲ್ಲಿ ನಮ್ಮ ಸರ್ಕಾರ ಕೃಷಿ, ಶಿಕ್ಷಣ, ಆರೋಗ್ಯ ಈ ಕಡೆಗೆ ಹೆಚ್ಚು ಗಮನ ಕೊಡ್ತಕ್ಕಂಥ ಇವುಗಳನ್ನು ಆದ್ಯತಾ ವಲಯಗಳನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ದಿಕ್ಕಿನಲ್ಲಿ ಮತ್ತೊಮ್ಮೆ ಸಾಯಿ ಸಂಸ್ಥೆಯವರು ನಮಗೆ ಈ ಮಾಲ್ಟನ್ನು ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥದ್ದು, ಅದನ್ನ ಇಡೀ ರಾಜ್ಯದಲ್ಲಿ ಸುಮಾರು ಐವತ್ತೈದು ಲಕ್ಷ ಮಕ್ಕಳಿಗೆ ಇಂಥ ಪೌಷ್ಟಿಕ ಆಹಾರವನ್ನು ಒದಗಿಸಿಕೊಡ್ತಕ್ಕಂಥದ್ದಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು. ಅವರಿಗೆ ಮತ್ತೊಮ್ಮೆ ಸರ್ಕಾರದ ಪರವಾಗಿ ಅಭಿನಂದಿಸಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.